ನಮಸ್ಕಾರ ಮಾತೆರೆಗ್ಲ. ಇನಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ತುಳು ಚಿತ್ರ ತಂಡ ನಿಖಲ್ನ ಎದುರು ಒಂಜಿ ಪ್ರೆಸ್ ಮೀಟ್ಗೆ ನಮ್ಮ ಪೂರೆಲ್ಲ ಒಟ್ಟಿಗೆ ಸೇರ್ದ. ಇನ್ನಿತ ನಮ್ಮ ಪ್ರೆಸ್ ಮೀಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿದ ಎಂಗ್ಲ ಪ್ರೊಡ್ಯೂಸರ್ ಆಯಿನಂಚಿನ ಆನಂದ್ ಕುಂಪಾಲ ಉಲ್ಲೇರು. ಐತ ಒಟ್ಟುಗು ಎಂಗ್ಲ ಡಿರೆಕ್ಟರ್ ಆಯಿನಂಚಿನ ರಾಹುಲ್ ಅಮೀನ್ ಎಂಗ್ಲ ಒಟ್ಟುಗು ಉಲ್ಲೇರು. ಐತ ಒಟ್ಟುಗು ಎಂಗ್ಲ ಹೀರೋಯಿನ್ ಆಯಿನಂಚಿನ ಸಮತಾ ಅಮೀನ್ ನಮ್ಮ ಒಟ್ಟುಗು ಉಲ್ಲೇರು. ಅವತ್ತಂದೆ ಎಂಗ್ಲ ಕೋ ಪ್ರೊಡ್ಯೂಸರ್ ಆಯಿನಂಚಿನ ಭರತ್ ಗಟ್ಟಿ ಸರ್ ಉಲ್ಲೇರು. ಐದಕ್ಕ ನನೊಂಜಿ ಕೋ ಪ್ರೊಡ್ಯೂಸರ್ ಆಯಿನಂಚಿನ ನಿತಿನ್ ರಾಜ್ ಶೆಟ್ಟಿ ನಮ್ಮ ಒಟ್ಟುಗುಲ್ಲೇರು. ಅಂಚನೆ ನನೊಂಜಿ ಕೋ ಪ್ರೊಡ್ಯೂಸರ್ ಆಯಿನಂಚಿನ ಪವನ್ ಕುಮಾರ್ ಒಟ್ಟುಗುಲ್ಲೇರು. ಐತ ಒಟ್ಟುಗು ಯಾನ್ ವಿನೀತ್ ಕುಮಾರ್ ನೆತ್ತ ಸಿನಿಮಾದ ನಾಯಕ ನಟೆ ನಮ್ಮಲ ಒಟ್ಟುಗು ಈ ಪತ್ರಿಕಾಗೋಷ್ಠಿ ಉಲ್ಲ. ಇನ್ನಿತ ವಿಷಯ ಅವೇ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಈತ ಸಮಯ ಅಂಡಲ ಒೇ ಒಂಜಿ ಸ್ಟ್ರೀಮಿಂಗ್ ಆವಡ್ ಅಥವಾ ಒಂಜಿ ಆ್ಯಪ್ ಆವಡ್ ಅಥವಾ ವೈಟ್ಲ ರಿಲೀಸ್ ಆದಿಜ್ಜಿ ಈತ ಟೈಮ್ ಆಂಡ್. ಐದಕ್ಕ ನಮ್ಮೊಂಜಿ ಅದ್ದೂರಿ ಆದ ನಮ್ಮೊಂಜಿ ಪಿರ ಡಿಜಿಟಲ್ ರಿಲೀಸ್ ನಮ್ಮ ಮಲ್ಪೊಡು ನಮ್ಮ ಪೂರ ಎನ್ನಿಯ ಅಂಚಾದಿತ್ತ ಒಂಜಿ ಎಡ್ಡೆ ಅವಕಾಶ ದೀಪಾವಳಿದ ಸೀಸನ್ ಜನಕುಲ್ ಬಂಜಾರ ತೆಲ್ದದು ಸೂಪರ್ ಹಿಟ್ ಸಿನಿಮಾ 160 ದಿನ ಥಿಯೇಟರ್ ಬಲ್ತೇನೆ. ಸೊ ಅಂಚಾದಿತ್ತ ನನ್ನ ಜನಗಳಿಗೆ ಇಲ್ಲಿಲ್ಲ ಲ್ಯಾಪ್ಟಾಪ್ ಮೊಬೈಲ್ ಐಟ್ ನೆಟ್ ಪೂರೇಟ್ಲ ತೂಪುನಂಚಿನ ಒಂಜಿ ಅವಕಾಶ ಮಲ್ತು ಕೊರೊಂದುಲ್ಲ. ಅಂಚಾದ ನೆತ್ತ ಬಗ್ಗೆ ಇತ್ತ ಸುರುಕ ನಮ್ಮ ಎಂಗ್ಲ ಪ್ರೊಡ್ಯೂಸರ್ ಆನಂದ್ ಎನ್ ಕುಂಪಲ ಪಾತೆರೆ.
ಪತ್ರಿಕಾ ಮಿತ್ರರಿಗೆ ಸೊಲ್ಮೆಲು. ಅವೇ ವಿನೀತ್ ಪನ್ಲೆಕ್ಕನೆ ನಮ್ಮ ಒಂಜಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಊರೊರ್ಮೆ ಮಾತಾ ಥಿಯೇಟರ್ ಅವಾರ್ಡ್ ಜನಕುಲ ಮನಸ್ಸಿಗೆ ಗೆಂದು ನಂಚಿನ ಫಿಲ್ಮ್ ನಿಕ್ಲೆ ಮಾತೆರ್ಲ ಗೊತ್ತಿತ್ತಲಕ್ಕನೆ. ಅಂಚ ನಮ್ಮ ಮಾತಾ ಕುಲು ಡಿಸ್ಕಸ್ ಮಲ್ಪುನಗ ಜನಕುಲೆಗ್ ಎಂಕುಲು ಆ ಫಿಲ್ಮ್ ರಿಲೀಸ್ ಮಲ್ಪುನ ಟೈಮ್ ಜೋಕ್ಲಿ ಎಕ್ಸಾಮ್ ಒಂದು ಪೂರ ಇತ್ತು ಜನವರಿ ಫೆಬ್ರವರಿ ಟೈಮ್ ಮಾತೆರ್ಲ ತೂವರ ಆತಜ್ಜಿ. ಐದಕ್ಕೆ ಮಲಮಲ್ಲ ಪಿಕ್ಚರ್ ಬತ್ತಿನ ನಮ್ಮ 160 ಡೇಸ್ ಕರೀದು ನಮ್ಮ ಪಿಕ್ಚರ್ ಥಿಯೇಟರ್ ಹೋದಜ್ಜಿ ಮಸ್ತ್ ಜನ ಕೇಂದ್ರ ಸ್ಟಾರ್ಟ್ ಮಾಡ್ತಾರೆ ಮಾತಾ ಕೊಡಿದ್ರೆ ನಮಗೆ ಏನಂದ್ರೆ ನಿಕ್ಲು ವೈಟ್ಲ ಗುರ್ತು ಜರ ಬಿಡ್ಲೆ ಬಂದು ಆ ಒಂಜಿ ಪ್ರಯತ್ನಕ್ಕೆ ಇಂಕ್ಲೆ ಮಾತೆರ್ಲ ಪ್ರತಿ ಒಂಜಿ ಇಗ್ಲೆಲ್ಲ ಎಂಗ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ದಾದೊಂಡು ಆ ಪಿಕ್ಚರ್ ತೂಡ್ ಬಂದ ಉದ್ದೇಶಡು ನಮ್ಮ ಇನಿ ಡಿಜಿಟಲ್ ರಿಲೀಸ್ ಕಾರ್ಯಕ್ರಮ ಒಂಜಿ ಪ್ರೆಸ್ ಮೀಟ್ ಮಾಡ್ಕೊಂಡಂತ ಮುಖಾಂತರ ನಮ್ಮ ನಿಕಡ ಪಣದಿಲ್ಲ. ಅಕ್ಟೋಬರ್ 25ನೇ ಶನಿವಾರದ ಬೊಕ್ಕ ಡಿಜಿಟಲ್ ನಮ್ಮ ಈ ಫಿಲ್ಮ್ ಅನ್ನು ತೂವರೆ ಮಾತ್ರೆಗಳ ಒಂಜಿ ಅವಕಾಶ ಎಂಕುಲು ಮಲ್ತ್ಕೊರೊಂದಿಲ್ಲ.
ಅಂಚೆ ರೀತಿಯ ಡಿಜಿಟಲ್ ರಿಲೀಸ್ ಬಂದಾಗ ವೈಟ್ ತೂವಲಿ ಎಂಚ ತೂವಲಿ ಬಂದು ನಮ್ಮ ಡೈರೆಕ್ಟರ್ ರಾಹುಲ್ ಅಮೀನ್ ಬಂದೆ.
ಮಾತ್ರೆಗಳ ನಮಸ್ಕಾರ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆವಡ್ ರಾಜ್ ಸನ್ಸ್ ಅಂಡ್ ಲೈಟ್ಸ್ ಆವಡ್ ಬೈದಿನಿ ಎಂದು ಸೇಮ್ ಟೀಮ್ ಉಂಟು. ವೈಭವ್ ಫ್ಲಿಕ್ಸ್ ಪನ್ಪಿನ ದಾದ ಬ್ಯಾನರ್ ಉಂಟು. ಐತ ಅಂಡರೆ ರೆಡಿ ಆತಿನಂಚಿನ ರಡ್ಡು ಸಿನಿಮಾಲು. ಆ ರಡ್ಡು ಸಿನಿಮಲ್ಲ ಜನಕಲ ಕೈಕಲಿ ಎತ್ತಾಯ ನಿಕುಲು ಒಂದಿನ ಸಹಕಾರದಾದೊಂದು ನಿಕುಲು ಕೊರ್ತಿನಂಚಿನ ಪಬ್ಲಿಸಿಟಿ ದಾದೊಂದು ಭಾರಿ ಮಲ್ಲ ಪಾತ್ರನ ಪ್ಲೇ ಮನ್ಪುಡು. ಸೊ ನಮ್ಮ ಒಂಜಿ ರಡ್ಡು ದಿನದ ದುಂಬು ಒಂಜಿ ಬಿಗ್ ಅನೌನ್ಸ್ಮೆಂಟ್ ಬಂದು ಒಂಜಿ ಪೋಸ್ಟರ್ ಬಿಡ್ತಿತ್ತ. ಆ ಅನೌನ್ಸ್ಮೆಂಟ್ ಸುರುಕಾದ ನಿಕಲ ಎದುರುಡೆ ದೀವೊಂದುಲ್ಲ. ನಮ್ಮ ಸಿನಿಮಾನ ನಮ್ಮ ಪ್ರೊಡ್ಯೂಸರ್ ಪಂಡಲೆಕ್ಕನೆ, ಅಂಚನೆ ನಮ್ಮ ನಾಯಕ ನಟ ವಿನೀತ್ ಪಂಡಲೆಕ್ಕನೆ, ಮಾತ್ರ ತೂಪಿನ ಒಂಜಿ ಅವಕಾಶ ಮಲ್ತು ಕೊರಡು ಪನ್ಪಿನ ಒಂಜಿ ನಿಟ್ಟೆಡ್ ವೆರಿ ಈಸಿ ಪ್ಲಾಟ್ಫಾರ್ಮ್ ನಂಗೆ ಹೂ ನಮ್ಮ ಸಿನಿಮಾ ತೂನಗ. It's digital release ಪಂಡ ಪ್ರತಿ ಒಂಜಿ ನಿಕಡ ಉಪ್ಪುನಂಚಿನ ಗ್ಯಾಜೆಟ್ಸ್ ಈ ಸಿನಿಮಾನ ತುಯ್ಯರ ಆಪಿನಂಚಿನ ಒಂಜಿ ಅವಕಾಶ ತಿಕ್ಕೊಡು ಮಾತ್ರ ಪನ್ಪಿನಂಚಿನ. ಅಂಡ್ ಉಚಿತವಾದ ಈ ಅವಕಾಶ ನಿಕ್ಲೆ ಒಯ್ಟ್ ತಿಕ್ಕುಡು ಪನ್ಪಿನಂಚಿನ ಈಸಿ ಆಕ್ಸೆಸ್ ಉಪ್ಪುನಂಚಿನ ಒಂಜಿ ಮೀಡಿಯಾದಾದ ಪಂಡ that is YouTube. ಐಟ್ ನಂಗೆ ರಿಲೀಸ್ ಮಲ್ತದ ಕೊರೊಂದುಲ್ಲ. ಪ್ರತಿಯೊರೆಲ್ಲ ಆರಾಮಡ್ ಅಕ್ಲ ಇಲ್ಲಡ ಅಕ್ಲ ಫ್ರೀ ಟೈಮ್ ಕುಲೊಂದು ತೂಪಿನಂಚಿನ ಸಿನಿಮಾ ಆವಡ್. ದಾಯೆ ಸಿನಿಮಾ ಫೈನಾನ್ಷಿಯಲಿ ಈಗ ದಾದ ಮಲ್ಪೆರುಂಡು ಅವೆನ್ ಮಲ್ತುಂಡು ನಂಗೆ ಕೊರ್ತುಂಡು. ಪ್ರತಿಯೊರಿಗ್ಲ ಪುದರ್ ಕೊರ್ಪಿನ ದಾದುಂಡು, ಐತ ಫೈನಾನ್ಷಿಯಲ್ ಸೆಟಲ್ಮೆಂಟ್ ಮಲ್ಪುನ ದಾದುಂಡು, ಪೂರ ಮಲ್ತು ಕೊರ್ತುಂಡು ಸಿನಿಮಾ. ನನ್ನ ಜನಕ್ಲೆಗ್ ನೇನು ಅರ್ಪಣೆ ಮಲ್ತೊಂದುಲ್ಲ, ಲೋಕಾರ್ಪಣೆ ಮಲ್ತೊಂದುಲ್ಲ. ಅವೇನೆ ಜನಕ್ಲ ಕೈಗೆ ಎತ್ತಾರೆ ಉಪ್ಪು. ನನ್ನ ಈ ಸಿನಿಮಾ ನಿಕ್ಲಿಗೆ ಫ್ರೀ ಆದ್ ಓಲು ತೂವಲಿ, ಎಂಚ ತೂವಲಿ, ಅಂಡ್ ನಮ್ಮ ಪ್ರೊಡಕ್ಷನ್ ಹೌಸ್ ಇಂಚ ಲೋಕಾರ್ಪಣೆ ಮಲ್ತದ ಪನ್ಪಿನ ಒಂಜಿ ನ್ಯೂಸ್ ನಿಕುಲು ಮಾತ್ರೆಗ್ಲ ಪಟ್ಟುಡು ಪನ್ಪಿನ ನಿಟ್ಟಿಡ್ ಇನಿ ಮಾತೆಲ್ಲ ಒಟ್ಟಿಗೆ ಕುಲ್ದ, ಇಡೀ ಟೀಮ್ ಒಟ್ಟಿಗೆ ಬೈದಿನ. ಯಾನ್ ಮಾತ್ರ ನಮ್ಮ ಪ್ರೊಡ್ಯೂಸರ್, ನಾಯಕ ನಟೆ, ನಾಯಕಿ, ಐತ ಒಟ್ಟಿಗೆ ನಮ್ಮ ಕೋ ಪ್ರೊಡ್ಯೂಸರ್ಸ್ ನಕುಲು ಮೂರು ಜನ ಒಟ್ಟಿಗೆ ಸೇರಿದು ಒಮ್ಮತಡೆ ನೀನು ಲೋಕಾರ್ಪಣೆ ಮಲ್ತೊಂದುಲ್ಲ. Thank you, thank you so much.
ಜಾಸ್ತಿ ಎಲ್ಲ ಪಾತೆರಿಜಿ. ವಿನೀತ್, ಅನಿಲ್ ಸರ್, ರಾಹುಲ್ ಪೂರಾ ನಿಕ್ಲೆಗ್ ಇನ್ಫಾರ್ಮೇಶನ್ ಕೊರಿಯರ್. ಪಾತೆರ್ನ ಪಂಡ ಈತೆ ಪನೋಡಾತ್ರ ಕಿ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಒಂದೇ ವರ್ಷ ಜಾನ್ವರಿ ರಿಲೀಸ್ ಆದಿತ್ತು ಆಫಿಷಿಯಲಿ. ನಿಕುಲು ಮಾತೆರ್ಲ ತೂತಾರ್ ಸಿನಿಮಾ ಇಂಚ, ನಿಕ್ಲೆ ಮಾತೆರ್ಲ ಗೊತ್ತುಂಡು. 160 ಡೇಸ್ ಬಲ್ತದ್ಲ ಕೆಲವು ಈ ಜನ ಅಕುಲು ತೂತಿಜೆರ್. ಸೊ ಅಕ್ಲೆಗ್ ಮಾತೆರ್ಲ ಮಿಸ್ ಆತಿನ ಸಿನಿಮಾ ನಮ್ಮ ಒಂದೇ ಬರ್ಪುನ 25th digitally release ಮಲ್ತೊಂದುಲ್ಲ ಯೂಟ್ಯೂಬ್. ಸೊ ನಿಕ್ಲ ಹೆಲ್ಪ್ ಅಂಡ್ ಸಪೋರ್ಟ್ ಬೋಡಾಪುನ ಈತೆ ಕಿ ನಿಕುಲು ಮಾತೆರ್ಲ ಇಡೀ ನಮ್ಮ ತುಳುನಾಡಿಗೆ ಎತ್ತ ವರ್ಲ್ಡ್ ವೈಡ್ ಡಿಜಿಟಲಿ ರಿಲೀಸ್ ಆವೊಂದುಂಡು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಸೊ ನಿಕ್ಲ ಮಾತೆರ್ನ ಸಪೋರ್ಟ್ ಬೋಡು ಜನಕ್ಲೆಗ್ ಒಂದೆತ್ತಾರೆ. Thank you so much.